ಕೃಷ್ಣಂ ವಂದೇ ಜಗದ್ಗುರುಂ. ಪುಟಾಣಿಗಳೇ, ಇವತ್ತು ಮತ್ತೆ ಕೃಷ್ಣನಿಗೆ ಸಂಬಂಧಪಟ್ಟಂತಹ ಇನ್ನೊಂದು ಕಥೆ. ಒಂದೆರಡು ತಿಂಗಳ ಹಿಂದೆ ನಾವು ಕೃಷ್ಣ ಗುರುಕುಲದಲ್ಲಿ ಅಧ್ಯಯನ ಮಾಡ್ದ, ವಿದ್ಯಾಭ್ಯಾಸ ಮಾಡ್ದ ಅನ್ನೋ ಕಥೆಯನ್ನು ಕೇಳಿದ್ವಿ. ಕೃಷ್ಣ ಮತ್ತು ಬಲರಾಮ ಇಬ್ಬರು ಕೂಡ ಸಾಂದೀಪಿನಿ ಅನ್ನುವಂತಹ ಒಬ್ಬ ಋಷಿಯ ಆಶ್ರಮದಲ್ಲಿ, ಗುರುಕುಲದಲ್ಲಿ 64 ದಿವಸಗಳಲ್ಲಿ 64 ವಿದ್ಯೆಗಳನ್ನು ಕಲ್ತರು ಅನ್ನೋ ವಿಷಯವನ್ನು ಕೇಳಿದ್ವಿ ಅಲ್ವಾ? ಇವತ್ತು ಅದಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ತುಂಬ ರುಚಿಯಾಗಿರುವಂತಹ ಸ್ವಾರಸ್ಯಕರವಾದಂತಹ ಒಂದು ಕಥೆ. ಇದು ಕೃಷ್ಣನ ಒಬ್ಬ ಸ್ನೇಹಿತನ ಕಥೆ, ಗೆಳೆಯ, ಮಿತ್ರ, ಫ್ರೆಂಡ್. ಕೃಷ್ಣ ಮತ್ತು ಅವನ ಸ್ನೇಹಿತ ಅವ್ರು ಹೇಗಿದ್ದರು ಅನ್ನುವಂತಹ ಕಥೆ. ಕೃಷ್ಣ ಸಾಂದೀಪಿನಿ ಮಹರ್ಷಿಗಳ ಆಶ್ರಮದಲ್ಲಿ, ಗುರುಕುಲದಲ್ಲಿ ಇದ್ದಾಗ ಅವನಿಗೆ ಒಬ್ಬ ಸ್ನೇಹಿತ ಇರ್ತಾನೆ. ಅವನ ಹೆಸರು ಸುಧಾಮ ಅಂತ. ಆದರೆ ಅವನು ತುಂಬ ಬಡವ. ಎಷ್ಟು ಬಡವ ಅಂತ ಅಂದರೆ, ಅವನಿಗೆ ಮುಂದೆ ಗುರುಕುಲದಿಂದ ಆಚೆ ಬಂದ ಮೇಲೆ ಮದುವೆಯಾಗಿ ಮಕ್ಕಳಾಗಿ ಎಲ್ಲ ಆಗುತ್ತೆ. ಹಾಗಿದ್ರೂ ಮನೆಯಲ್ಲಿ ಅವನಿಗೆ ಸರಿಯಾಗಿ ಊಟ ಮಾಡೋಕ್ಕೆ ಇರೋದಿಲ್ಲ. ಬಟ್ಟೆಯೆಲ್ಲ ಹರಿದು ಹೋಗ್ಬಿಟ್ಟಿರುತ್ತೆ. ಯಾವುದೋ ಒಂದು ಸಣ್ಣ ಗುಡಿಸಲು, ಅದು ಆವಾಗಲೋ ಇವಾಗಲೋ ಮುರಿದು ಬಿದ್ದು ಹೋಗುತ್ತೆ ಅನ್ನೋ ಥರದಲ್ಲಿರುವಂತಹ ಒಂದು ಗುಡಿಸಲು, ಅದರಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅಷ್ಟೊಂದು ಬಡವ ಅವನು. ಹೀಗೆ ಎಷ್ಟೋ ವರ್ಷ ಬಡತನದಲ್ಲಿ ಅವನು ಜೀವನ ಮಾಡ್ತಾ ಇರ್ತಾನೆ. ಒಂದು ದಿವಸ ಅವನ ಹೆಂಡತಿಗೆ ಅನಿಸುತ್ತೆ, ನಮಗೆ ಮನೆಯಲ್ಲಿ ಮಕ್ಕಳಿಗೆ ನಮ್ಗೆ ಯಾರಿಗೂ ಹೊಟ್ಟೆಗೆ ತಿನ್ನೋಕ್ಕೆ ಇಲ್ಲ, ಅಷ್ಟು ಬಡತನ ಇದೆ. ಹಾಗಾಗಿ ಅವಳು ಯೋಚನೆ ಮಾಡಿಬಿಟ್ಟು ತನ್ನ ಗಂಡ ಸುಧಾಮ ಇದ್ದಾನಲ್ಲ, ಆ ಸುಧಾಮನ ಎಲ್ಲರೂ ಕುಚೇಲ ಅಂತ ಕರೀತಾ ಇರ್ತಾರೆ. ಕುಚೇಲ ಅಂದರೆ ಹರಿದು ಹೋಗಿರುವಂತಹ, ಮಾಸ್ ಹೋಗಿರುವಂತಹ ಹಳೆಯ ಬಟ್ಟೆಯನ್ನು ಹಾಕ್ಕೊಂಡವನು ಅಂತ ಅರ್ಥ. ಹಾಗಂತ ಹೇಳಿ ಅವನ್ನ ಗೇಲಿ ಮಾಡ್ತಾ ಇರ್ತಾರೆ ಎಲ್ಲ ಜನ ಎಲ್ಲ. ಆ ಗಂಡನ ಹತ್ರ ಇವಳು ಬಂದು ಕೇಳ್ತಾಳೆ, ಮತ್ತು ನಮಗೆ ತುಂಬ ಜೀವನಕ್ಕೆ ಕಷ್ಟ ಆಗಿಬಿಟ್ಟಿದೆ, ತಿನ್ನೋಕ್ಕೆ ಇಲ್ಲ, ಅದಕ್ಕಾಗಿ ನನ್ನದೊಂದು ಪ್ರಾರ್ಥನೆ ಏನು ಅಂತಂದರೆ, ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ಲ, ಜಗತ್ತಿಗೇ ಪ್ರಭುವಾಗಿರುವಂತಹ ಮಹಾಪ್ರಭು, ಶ್ರೀಮನ್ನಾರಾಯಣನ ಮಹಾವಿಷ್ಣುವಿನ ಅವತಾರ ಆಗಿರುವಂತಹ ಕೃಷ್ಣ ಇದಾನಲ್ಲ, ಅವನು ನನ್ನ ಬಾಲ್ಯ ಸ್ನೇಹಿತ. ನಾನು ಅವನು ಒಟ್ಟಿಗೆ ಗುರುಕುಲದಲ್ಲಿ ಓದ್ತಾ ಇದ್ವಿ ಸಾಂದೀಪಿನಿ ಮಹರ್ಷಿಗಳ ಹತ್ರ ಅಂತ ನೀವು ಆವಾಗವಾಗ ಹೇಳ್ತಾ ಇರ್ತೀರಲ್ಲ, ನೀವು ಯಾಕೆ ಒಂದು ಸಲ ದ್ವಾರಕೆಗೆ ಹೋಗಿ ನಿಮ್ಮ ಸ್ನೇಹಿತ ಕೃಷ್ಣನ ಹತ್ರ, ನೋಡಪ್ಪ ನನಗೆ ಈ ಕಷ್ಟ ಇದೆ, ನನಗೇನಾದರೂ ಒಂದು ಸ್ವಲ್ಪ ಸಹಾಯ ಮಾಡು, ಒಂದು ಸ್ವಲ್ಪ ಧನ ಸಹಾಯ ಮಾಡು, ಸ್ವಲ್ಪ ದುಡ್ಡು ಕೊಡು ಅಂತ ನೀವು ಯಾಕೆ ಕೇಳಬಾರ್ದು ಅಂತ ಕೇಳ್ತಾಳೆ. ಆವಾಗ ಇವನಿಗೆ ಒಂದು ಸಲ ಮನಸ್ಸಲ್ಲಿ ಬೇಜಾರಾಗುತ್ತೆ, ಕೃಷ್ಣನ ಹತ್ರ ಹೋಗಿ ದುಡ್ಡು ಕೇಳಬೇಕಾ ಅಂತ. ಆದರೆ ಈ ನೆಪದಲ್ಲಿ ಒಂದು ಸಲ ಹೋಗಿ ಕೃಷ್ಣನ್ ನೋಡ್ಬೋದಲ್ಲ, ಹೆಂಡತಿ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಆಯಿತು ಹೋಗ್ತೀನಿ, ಆದರೆ ಯಾರನ್ನಾದರೂ ನೋಡೋಕೆ ಹೊರಟಾಗ, ದೊಡ್ಡ ಮನುಷ್ಯರನ್ನ ನೋಡೋಕೆ ಹೋದಾಗ, ರಾಜರನ್ನ ನೋಡೋಕೆ ಹೊರಟಾಗ, ಅಥವಾ ನಮಗಿಂತ ತುಂಬ ಹಿರಿಯರನ್ನು ನೋಡೋಕೆ ಹೊರಟಾಗ, ಮತ್ತು ಸ್ನೇಹಿತರನ್ನು ನೋಡೋಕೆ ಹೊರಟಾಗ, ಮಕ್ಕಳನ್ನ ನೋಡೋಕ್ಕೆ ಹೋದಾಗ, ಅಂಥ ಸಂದರ್ಭಗಳಲ್ಲಿ ನಾವು ಏನಾದರೂ ತೊಗೊಂಡೋಗಬೇಕು, ಬರೀ ಕೈಯಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ ಎಲ್ಲರೂ ದೊಡ್ಡವರು. ಹಾಗೆ ನಾನು ಏನಾದರೂ ತೊಗೊಂಡು ಹೋಗ್ಬೇಕಲ್ಲ ಕೃಷ್ಣನಿಗೆ, ಆ ಥರ ಏನಿದೆ ನಮ್ಮ ಮನೆಯಲ್ಲಿ, ಏನಿದೆ ಕೊಡು ಅಂತ ಕೇಳ್ತಾನೆ. ಆವಾಗ ಅವಳು ಮನೆಯೆಲ್ಲ ಹುಡುಕ್ತಾಳೆ, ಕೃಷ್ಣಂಗೆ ಕೊಡೋಕ್ಕೆ ಏನೂ ಇರಲ್ಲ, ತಿನ್ನೋಕೆ ಕೊಡೋಕ್ಕೆ ಏನೂ ಇರೋದಿಲ್ಲ. ಆವಾಗ ಅವಳೇನು ಮಾಡ್ತಾಳೆ, ಆ ಕಡೆ ಈ ಕಡೆ ಒಂದು 4 ಮನೆಗಳಲ್ಲಿ ಹೋಗಿ ಅವ್ರನ್ನ ಕೇಳಿ ಒಂದಿಷ್ಟು ಅವಲಕ್ಕಿಯನ್ನು ತಂದು ತೊಗೊಂಬರ್ತಾಳೆ. ಅವಲಕ್ಕಿ ಗೊತ್ತಲ್ವ ನಿಮಗೆಲ್ಲ, ನಿಮಗೂ ಎಲ್ಲ ಇಷ್ಟ ಅಲ್ವಾ? ಅವಲಕ್ಕಿನ ತಂದು ಅದನ್ನೊಂದು ಹರಿದೋಗಿರೋ ಒಂದು ಬಟ್ಟೆನಲ್ಲಿ ಗಂಟು ಕಟ್ಟಿ ಆ ಕುಚೇಲನ ಕೈ ಕೊಡ್ತಾಳೆ, ಗಂಡನ ಕೈ ಕೊಡ್ತಾಳೆ. ಆ ಕುಚೇಲ ಅದನ್ನ ಸೊಂಟಕ್ಕೆ ಸಿಕ್ಕಿಸ್ಕೊತಾನೆ. ಸಿಕ್ಕಿಸ್ಕೊಂಡು ಆಹಾ ಕೃಷ್ಣನ್ ನೋಡ್ತೀನಿ ನಾನಿವತ್ತು ಅಂತ ಅಂದ್ಕೊಂಡು ಹೊರಡ್ತಾನೆ. ಹೊರಟು ಹಾಗೆ ಎಷ್ಟೋ ದಿವಸ ನಡ್ಕೊಂಡು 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 ಅವನು ಬರ್ತಾನೆ ದ್ವಾರಕಾಪಟ್ಟಣಕ್ಕೆ. ಅಲ್ಲೇ ತಾನೇ ಕೃಷ್ಣ ಇರೋದು, ಸಮುದ್ರದ ಮಧ್ಯದಲ್ಲಿ. ನಡ್ಕೊಂಡು ನಡ್ಕೊಂಡು ಬರ್ತಾನೆ. ಬರುವಾಗೆಲ್ಲ ದಾರಿಯಲ್ಲೆಲ್ಲ ಅವನಿಗೆ ಕೃಷ್ಣಂದೇ ಧ್ಯಾನ. ಕೃಷ್ಣನ್ ನೋಡ್ತೀನಿ, ಕೃಷ್ಣ ಹೇಗಿದ್ದಾನೆ, ಹೀಗೆ ನೀಲಿ ಬಣ್ಣಕ್ಕಿದ್ದಾನೆ, ನನ್ನ ಜೊತೆ ಗುರುಕುಲದಲ್ಲಿದ್ದಾಗ ಅವನು ಸಣ್ಣ ಹುಡುಗ, ನನ್ನ ಹಾಗೇ ಒಂದು ಪುಟ್ಟದೊಂದು ಬಟ್ಟೆ ಉಟ್ಕೊಂಡು, ಅಂದರೆ ಕೋಪಿನ ಅಂತಾರೆ ನೋಡಿ, ಅದು ಮಾತ್ರ ಉಟ್ಕೊಂಡು ನನ್ನ ಜೊತೆ ಇರ್ತಾ ಇದ್ದ, ತುಂಬ ಒಳ್ಳೆಯವನು. ಅವ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಅವನ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಅದನ್ನೇ ಯೋಚನೆ ಮಾಡ್ತಾ ಇರೋಣ ಅನಿಸುತ್ತೆ. ಇವಾಗ ನಾನು ಮತ್ತು ಇಷ್ಟು ವರ್ಷದ ನಂತರ ಕೃಷ್ಣನ್ ನೋಡೋಕೆ ಹೋಗ್ತಾಯಿದ್ದೀನಿ ಅಂತ ಅವನಿಗೆ ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ಒಂದು ಮನಸ್ಸಲ್ಲಿ ಒಂದು ಭಯನೂ ಹುಟ್ಟುತ್ತೆ. ಏನಂದರೆ, ಅವಾಗೇನೋ ಅವನು ಗುರುಕುಲದಲ್ಲಿ ಒಬ್ಬ ವಿದ್ಯಾರ್ಥಿ, ಹಾಗಾಗಿ ನನಗೆ ಅವನಿಗೆ ಫ್ರೆಂಡ್ಶಿಪ್ ಆಯಿತು, ಸ್ನೇಹ ಆಯಿತು. ಯಾಕೆ ನಾವಿಬ್ಬರು ಒಂದೇ ಥರ ಇದ್ವಿ.
ಆದರೆ ಈಗೇನಾಗಿದೆ, ನಾನು ಬಡವ, ಕಡು ಬಡವ, ನಂಗೆ ತಿನ್ನೋಕೆ ಹೊಟ್ಟೆಗಿಲ್ಲ ಅಷ್ಟು ಬಡವ, ಹಾಕೊಳ್ಳೋಕೆ ಬಟ್ಟೆ ಇಲ್ಲ ಅಷ್ಟು ಬಡವ. ಆದರೆ ಕೃಷ್ಣ ದೊಡ್ಡ ರಾಜ, ಅವನ ಜೊತೆಗೆ ಸಾವಿರಾರು ಜನ ಇದ್ದಾರೆ, ಅವನಿಗೆ ಅನೇಕ ಪತ್ನಿಯರಿದ್ದಾರೆ, 8 ಜನ ಅಷ್ಟಮಹಿಷಿಯರೇ ಇದ್ದಾರೆ. ಅದಲ್ಲದೆ 16,000 ಜನ ಪತ್ನಿಯರು ಕೃಷ್ಣನಿಗೆ ಮಕ್ಕಳೇ. ಅಷ್ಟು ಜನ ಇದ್ದಾರೆ ಅವನಿಗೆ, ಸಾವಿರಾರು ಜನ ಮಕ್ಕಳು, ಲೆಕ್ಕ ಇಲ್ಲದೆ ಇರುವಷ್ಟು ಸ್ನೇಹಿತರು ಅವನ ಜೊತೆಗಿರ್ತಾರೆ, ಬಂಧು ಬಾಂಧವರು ಅವರೆಲ್ಲ. ಆ ದ್ವಾರಕಾ ಪಟ್ಟಣ ಅನ್ನೋದು ಒಂದು ದೊಡ್ಡ ಊರದು, ಅದಕ್ಕೆಲ್ಲ ರಾಜ ಕೃಷ್ಣ. ಅವನು ನನ್ನ ಇವತ್ತು ಮಾತಾಡಿಸ್ತಾನ, ನನ್ನ ನೆನ್ಪಿಟ್ಕೊಂಡಿರ್ತಾನ, ನನ್ನ ಗುರುತಿಸ್ತಾನ, ನಾನು ಪರಿಚಯ ಹೇಳ್ಕೊಂಡ್ರು ಅರಮನೆ ಒಳಕ್ಕೆ ಬರೋಕೆ ಬಿಡದೇ ಇದ್ರೆ ಏನು ಮಾಡೋದು, ಅವಮಾನ ಆಗ್ಬಿಡುತ್ತಾ, ಅಥವಾ ವಾಪಸ್ ಹೋಗ್ಬಿಡ್ಲಾ ಅಂತ ಎಲ್ಲ ಯೋಚನೆ ಮಾಡ್ತಾನೆ. ಆದರೆ ಕೃಷ್ಣನ್ ನೋಡಬೇಕು ಅನ್ನೋ ಒಂದು ಪ್ರೀತಿ ಇರುತ್ತಲ್ಲ ಮನಸ್ಸಲ್ಲಿ, ಆ ಕಾರಣದಿಂದ ಏನಾಗುತ್ತೋ ನೋಡೇ ಬಿಡೋಣ, ಕೃಷ್ಣ ಬೇರೆಯವ್ರ ಥರ ಅಲ್ಲ, ನೋಡೇ ಬಿಡೋಣ. ನಮ್ಮ ದುಡ್ಡು ಕಾಸು ಮತ್ತೊಂದೆಲ್ಲ ನೋಡಿ ಅವನ ಹತ್ರಕ್ಕೆ ತೊಗೊಳೋದು ದೂರಕ್ಕೆ ತಳ್ಳೋದೆಲ್ಲ ಮಾಡೋನಲ್ಲ ಅವನು, ಅವನು ಭಗವಂತ, ಅವನು ಮಾಮಿ, ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾನೆ. ಅಲ್ಲಿ ದ್ವಾರಕಾಪಟ್ಟಣ ಬರುತ್ತೆ. ಬಾಗಿಲಲ್ಲೇ ಅವನ ಸೈನಿಕರು ಎಲ್ಲ ಇರ್ತಾರೆ ರಕ್ಷಣೆಗೆ. ಆವಾಗ ಸರಿ ನಾನೊಂಚೂರು ಕೃಷ್ಣನ್ ನೋಡಬೇಕು ಅಂತ ಕೇಳ್ತಾನೆ, ಬಿಡ್ತಾರೆ. ಒಳಗೆ ಬರ್ತಾನೆ. ಅರಮನೆ ದೊಡ್ಡ ಅರಮನೆ, ಕೃಷ್ಣನ ಅರಮನೆ ನೋಡಿದ್ರೆ ಹಿಂಗೆ ತಲೆ ಎತ್ತಿ ನೋಡಬೇಕು, ಅಷ್ಟು ದೊಡ್ಡಕ್ಕಿರುತ್ತೆ. ಅಯ್ಯಪ್ಪ ಇಷ್ಟು ದೊಡ್ಡ ಅರಮನೆ ಅಲ್ಲಪ್ಪ ಅಂತ ಅಂದ್ಕೊಂಡು ಕುಚೇಲ ನಿಧಾನವಾಗಿ ಅರಮನೆ ಒಳಗೆ ಬರ್ತಾನೆ. ಒಳಗೆ ಬಂದು ಕೃಷ್ಣ ಇರೋ ಜಾಗಕ್ಕೆ ನಿಧಾನವಾಗಿ ನಡ್ಕೊಂಡು ಬರ್ತಾನೆ. ಅವನ್ನೆಲ್ಲ ನೋಡ್ತಿರ್ತಾನೆ, ಇವು ಎಲ್ಲ ಎಲ್ಲ ನೋಡ್ತಾ ಇರ್ತಾರೆ, ಇದು ಎಲ್ಲಿ ಬಂದಪ್ಪ ಇವನು, ಬಟ್ಟೆ ಹಿಂಗಿದೆ, ಕೊಳಕಾಗಿದ್ದಾನೆ, ಅಯ್ಯಯ್ಯೋ ಇವನಿಗೇನು ಕೆಲಸ ಇಲ್ಲಿ ಅಂತ. ಆ ಅರಮನೆ ಎಲ್ಲ ಕಡೆ ಚಿನ್ನ, ನೆಲಕ್ಕೆಲ್ಲ ಅಮೃತಶಿಲೆ ಹಾಸಿರ್ತಾರೆ, ಚಿನ್ನ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯಗಳು ಎಲ್ಲ ಬೆಳಗ್ತಾ ಇರುತ್ತೆ. ದೊಡ್ಡ ದೊಡ್ಡ ಮಂಚಗಳು, ಕೂತ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡ ಆಸನಗಳು, ಸೋಫಾ ಅಂತಿದೆ ಇವತ್ತು ನಾವು ಹೇಳ್ತೀವಲ್ಲ, ಆ ಥರ ದೊಡ್ಡ ದೊಡ್ಡದೆಲ್ಲ ಇರುತ್ತೆ. ಅದೆಲ್ಲ ನೋಡಿ ಇವನು ಹಿಂಗೆ ಅಂದ್ಕೊಂಡು ನಿಧಾನವಾಗಿ ನಡ್ಕೊಂಡು ಬರ್ತಾನೆ. ಅಲ್ಲಿ ನೋಡಿದ್ರೆ ಒಂದು ಕಡೆ ಒಂದು ದೊಡ್ಡ ಚಿನ್ನದ ಮಂಚ, ಅದ್ರ ಮೇಲೆ ಮೆತ್ತಗಿರುವಂಥ ಹಾಸಿಗೆ ಮಕ್ಕಳೇ, ಅದ್ರ ಮೇಲೆ ಕೃಷ್ಣ ಹೀಗೆ ಆರಾಮಾಗಿ ಕಾಲು ನೀಡ್ಕೊಂಡು ಮಲಗಿರ್ತಾನೆ. ನಿದ್ರೆ ಮಾಡಿರೋದಿಲ್ಲ, ಸುಮ್ಮನೆ ಕಣ್ಣು ಬಿಟ್ಕೊಂಡು ಮಲಗಿರ್ತಾನೆ. ಅವನಿಗೆ ಚಾಮ್ರ ಬೀಸ್ತಾ ಇರ್ತಾಳೆ ರುಕ್ಮಿಣಿ ದೇವಿ. ಚಾಮ್ರ ಅಂದ್ರೆ ಗೊತ್ತಲ್ಲ, ಅವಾಗ ಫ್ಯಾನ್ ಇರಲಿಲ್ಲ, ಹೀಗೆ ಹಂಸದ ರೆಕ್ಕೆಗಳಿಂದ ಮಾಡಿರುವಂತಹ ಒಂದು ಚಾಮ್ರ ಅಂತ ಇರ್ತದೆ, ಬೀಸಿದ್ರೆ ಗಾಳಿ ಬರುತ್ತೆ ಹೀಗೆ, ಅದರಿಂದ ಹಿಂಗೆ ಬೀಸ್ತಾ ಇರ್ತಾಳೆ. ಕೃಷ್ಣ ಅರ್ಧ ಕಣ್ಣು ಮುಚ್ಕೊಂಡು ಸಂತೋಷವಾಗಿ ಮಲ್ಕೊಂಡಿರ್ತಾನೆ. ಆವಾಗ ಸುಧಾಮ ಬಂದ ಹೆಜ್ಜೆ ಸಪ್ಪಳ ಆಗುತ್ತೆ. ಕೃಷ್ಣ ಯಾರು ಅಂತ ಹೀಗೆ ನೋಡ್ತಾನೆ. ನೋಡಿದರೆ ಸುಧಾಮ.
ಕೃಷ್ಣ ಏನು ಮಾಡ್ತಾನೆ, ಸೇವಕರಿಗೆ ಅವ್ನು ಕೂರಿಸ್ಕೊಳ್ಳಿ ಅಂತೆಲ್ಲ ಹಾಗೆಲ್ಲ ಹೇಳಲ್ಲ. ಥಟ್ ಅಂತ ಎದ್ಬಿಟ್ಟು ಮಂಚದಿಂದ ಕೆಳಗಿಳಿದು ಓಡ್ ಹೋಗಿ ಸುಧಾಮನ್ ತಬ್ಕೊಂಡ್ಬಿಡ್ತಾನೆ. ಆ ಗೆಳೆಯ ಕುಚೇಲ, ಸುಧಾಮ ಚೆನ್ನಾಗಿದೀಯ ನೀನು, ಎಷ್ಟು ದಿವಸ ಆದಮೇಲೆ ನನ್ನ ನೆನಪಾಯ್ತಾ, ಬಾ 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 ಅಂತ ಹೇಳಿ ಸುಧಾಮಂಗೆ ತುಂಬ ಸಂಕೋಚ ಆಗುತ್ತೆ. ಆದರೆ ತುಂಬ ಸಂತೋಷ ಆಗುತ್ತೆ. ಕೃಷ್ಣ ತಬ್ಕೊಂಬಿಟ್ನಲ್ವಾ ಅಂತ ತುಂಬ ಸಂತೋಷ ಆಗುತ್ತೆ. ಅವನ್ನ ಕರ್ಕೊಂಡು ಬರ್ತಾನೆ ಕೃಷ್ಣ. ಕರ್ಕೊಂಡು ಬಂದು ಆ ತಾನು ಮಲಗಿರ್ತಾನಲ್ಲ ದೊಡ್ಡ ಚಿನ್ನದ ಮಂಚ, ಅದ್ರ ಮೇಲೆ ಕೂರಿಸ್ಬಿಡ್ತಾನೆ ಮಕ್ಕಳೇ. ಸುಧಾಮಂಗೆ ತುಂಬ ನಾಚಿಕೆ ಆಗುತ್ತೆ, ಅದು ಮೆತ್ತಗಿರುತ್ತೆ ಮಂಚ, ಅದ್ರ ಮೇಲೆ ಕೂತ್ಕೋತಾನೆ. ಅಷ್ಟಕ್ಕೆ ಬಿಡೋದಿಲ್ಲ ಕೃಷ್ಣ, ಒಂದು ದೊಡ್ಡ ಚಿನ್ನದ ತಟ್ಟೆ ತರಿಸ್ತಾನೆ. ರುಕ್ಮಿಣಿ ಹೇಳಿ ತೊಗೊಂಬ ತಟ್ಟೆನಾ ಅಂತ. ತಟ್ಟೆ ಹೊರಗಿಂದ ಬಂದಮೇಲೆ ಕಾಲು ತೊಳ್ಕೊಬೇಕಲ್ವಾ. ಇನ್ನೊಂದು ಚಿನ್ನದ ಚೊಂಬಲ್ಲಿ ದೊಡ್ಡ ಚೊಂಬರ್ತಿ ತಣ್ಣಗಿರುವಂತಹ ಘಮ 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 ಅಂತ ಇರೋ ನೀರು ತರಿಸ್ತಾನೆ. ತರಿಸಿ, ನೀರು ಹಾಕು, ನನ್ನ ಗೆಳೆಯ ಇವನು, ನೀರು ಹಾಕು, ತುಂಬ ದೂರ ನಡ್ಕೊಂಬಂದಿದ್ದಾನೆ ಅಂತ ಹೇಳಿ ರುಕ್ಮಿಣಿ ನೀರು ಹಾಕ್ತಾಳೆ. ಕೃಷ್ಣ ಅವನ ಕಾಲು ತೊಳಿತಾನೆ ಮಕ್ಕಳೇ. ಕಾಲು ತೊಳೆದು ಅವನ ಕಾಲೆಲ್ಲ ಒರೆಸಿ ಅವನಿಗೆ ಉಟ್ಕೊಳ್ಳೋಕೆ ಒಳ್ಳೆ ಬಟ್ಟೆ ಕೊಡ್ತಾನೆ. ಆಮೇಲೆ ಸುಧಾಮ ತುಂಬ ದೂರದಿಂದ ನಡ್ಕೊಂಬಂದಿದೀಯಾ, ಬಾಬಾ ಮೊದಲು ಊಟ ಮಾಡು ಬಾ, ಆಮೇಲೆ ಮಾತಾಡೋಣ ಅಂತ ಹೇಳಿ ಅಡುಗೆ ಮನೆ ಕರ್ಕೊಂಡು ಹೋಗ್ತಾನೆ. ಅವಳೊಂದು ದೊಡ್ಡ ಮಣೆ, ಅದ್ರ ಮೇಲೆ ಕೂರಿಸಿ ಒಂದು ದೊಡ್ಡ ಚಿನ್ನದ ತಟ್ಟೆ ಹಾಕಿ ಅದ್ರ ಭರ್ತಿ ಊಟ, ಏನು ಸಾರು, ಹುಳಿ, ಪಲ್ಯ, ಗೊಜ್ಜು, ಆಮೇಲೆ ಪಾಯಸ, ಎಷ್ಟೆಷ್ಟೋ ಥರ ಸಿಹಿ. ಆ ಥರದ ಊಟನೇ ಮಾಡಿರಲ್ಲ ಸುಧಾಮ, ಅವನ ಜೀವನದಲ್ಲೂ ಆ ಥರ ಊಟ ಮಾಡಿರಲ್ಲ ಅವನು. ನೋಡು ಇರಲ್ಲ, ಕೇಳು ಇರಲ್ಲ ಅವನು, ಅಷ್ಟು ರುಚಿಯಾದ ಊಟ, ಆ ಥರದ ಊಟನ ಅವನು ಊಟ ಮಾಡ್ತಾನೆ. ಆಮೇಲೆ ಕೃಷ್ಣನೇ ಪಕ್ಕದಲ್ಲಿ ಇದ್ದು ಅವನಿಗೆ ಉಪಚಾರ ಹೇಳಿ ಅವನಿಗೆ ಹಿಂಗೆ ಚಾಮ್ರ ಎಲ್ಲ ಬೀಸ್ತಾನೆ ಊಟ ಮಾಡಬೇಕಾದ್ರೆ. ಆಮೇಲೆ ಸಾಕ್ಷಾತ್ ಕೃಷ್ಣನ ಪತ್ನಿ ಯಾರೋಳು, ರುಕ್ಮಿಣಿ ದೇವಿ ಅಂದರೆ ಮಹಾಲಕ್ಷ್ಮಿ ಅಲ್ವಾ ಅವಳು, ಅವಳೇ ಊಟ ಬಡಿಸ್ತಾಳೆ ಸುಧಾಮನಿಗೆ. ಸುಧಾಮಂಗೆ ತುಂಬ ತೃಪ್ತಿ ಆಗಿಬಿಡುತ್ತೆ. ಆಮೇಲೆ ಅಲ್ಲಿಗೂ ಬಿಡಲ್ಲ, ಕೃಷ್ಣ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಮತ್ತೆ ಆ ಮಂಚ ಮೇಲೆ, ಸುಧಾಮ ತುಂಬ ದೂರದಿಂದ ನಡ್ಕೊಂಬಂದಿದೀಯ, ನೀವು ಸ್ವಲ್ಪ ವಿಶ್ರಾಂತಿ ಮಾಡು, ನಿನಗೆ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೋ, ಅಥವಾ ಬೇಕಾದ್ರೆ ಮಲ್ಕೋ ಅಂಥೇಳಿ ಒಂದು ಮಲಗೋಗ್ಬಿಟ್ಟು ಹೋಗ್ಬಿಡಲ್ಲ ಕೃಷ್ಣ. ಹಾಗಂತೇಳಿ ಪಕ್ಕದಲ್ಲೇ ಕೂತ್ಕೊಂಡು ಅವನ ಕೈಯೆಲ್ಲ ಹೀಗೆ ಹಿಡ್ಕೊಂಡು, ಮತ್ತು ಸುಧಾಮ ಏನು ಸಮಾಚಾರ, ಹೇಗಿದೀಯಾ ನೀನು, ನಾನು ನೀನು ಗುರುಕುಲದಲ್ಲಿ ಇದ್ವಲ್ಲ, ಅದೆಲ್ಲ ನೆನಪಿದೆಯಾ ನಿನಗೆ? ಆವಾಗ ನೀನು ತುಂಬ ಚೆನ್ನಾಗಿ ಅಧ್ಯಯನ ಮಾಡ್ತಾಯಿದ್ದೆ, ನಿನಗೆ ಯಾವುದ್ರ ಮೇಲೂ ಬೇರೆ ದುಡ್ಡು ದುಡಿಬೇಕು, ಪದಾರ್ಥ ತಗೋಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು ಅಂತ ಯಾವ ಆಸಕ್ತಿನೂ ಇರಲಿಲ್ಲ. ನಿನಗೆ ಯಾವಾಗಲೂ ಭಗವಂತಂದೇ ಚಿಂತೆ, ಮಾಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಿದ್ದೆ ನೀನು. ಯಾವಾಗಲೂ ಚೆನ್ನಾಗಿ ವೇದ ಮಂತ್ರ ಎಲ್ಲ ಕಲಿತಾ ಇದ್ದೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೆ ನೀನು. ನೀನು ತುಂಬ ದೊಡ್ಡ ವಿದ್ವಾಂಸ, ಆಮೇಲೆ ನೀನು ಮದುವೆ ಮಾಡಿಕೊಂಡೆ ಅನಿಸುತ್ತೆ ಅಲ್ವಾ? ಮದುವೆ ಮಾಡಿಕೊಂಡ್ರೂ ಕೂಡ ನೀನು ದುಡ್ಡು ಕಾಸು ಅಂತೆಲ್ಲ ತುಂಬ ಅಪೇಕ್ಷೆ ಪಟ್ಟಿರಲ್ಲ ಅಲ್ವಾ? ನಿನ್ನ ಹತ್ರ ತುಂಬ ದುಡ್ಡೇನು ಅದೆಲ್ಲ ದುಡಿಬೇಕಂತ ನಿನಗೆ ಇಚ್ಛೆ ಬಂದಿಲ್ಲ ಅಲ್ವಾ ಸುಧಾಮ? ನಂಗೆ ಗೊತ್ತು, ನಂಗೆ ಗೊತ್ತು ನೀನು ಎಂಥವನು ಅಂತ. ಆಮೇಲೆ ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ದಾರಾ, ನಿನ್ನ ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ, ಮನೆಯಲ್ಲೆಲ್ಲ ಚೆನ್ನಾಗಿದೀಯಾ ಅಂತ ಕೇಳ್ತಾನೆ. ಆವಾಗ ಆಮೇಲೆ ಕೃಷ್ಣ ಇನ್ನೂ ಸೇರಿಸ್ತಾನೆ, ನೀನು ಚೆನ್ನಾಗಿ ಅನುಷ್ಠಾನ ಎಲ್ಲ ಮಾಡ್ತಾ ಇದೀಯಾ? ಅನುಷ್ಠಾನ ಅಂದರೆ ಮಕ್ಕಳೇ ದೇವ್ರ ಪೂಜೆ ಅಂತ, ತಪಸ್ಸು ಅಂತ ಅರ್ಥ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದು ಅಂತ, ದೇವ್ರ ಪೂಜೆ ಮಾಡೋದು ಅಂತ, ಅದನ್ನೆಲ್ಲ ಮಾಡ್ತಾ ಇದೀಯಾ ನೀನು ಅಂತ ಕೇಳ್ತಾನೆ. ಆವಾಗ ಸುಧಾಮಂಗೆ ಒಳಗಡೆ ಏನು ಹೇಳೋದು, ಮನೆಯಲ್ಲಿ ತಿನ್ನೋಕ್ಕಿಲ್ಲ, ಮನೆಯಲ್ಲಿ ತುಂಬ ಬಡತನ ಇದೆ, ಆದರೆ ಅದನ್ನೆಲ್ಲ ಹೇಳೋದೇ ಇಲ್ಲ ಅವನು. ಅದನ್ನೆಲ್ಲ ಹೇಳಬೇಕಂತಲೇ ಅನಿಸಲ್ಲ. ಛೀ, ಕೃಷ್ಣನ ಮುಂದೆ ಅದನ್ನೆಲ್ಲ ಹೇಳಬೇಕಾ, ದೇವ್ರ ಮುಂದೆ ಹಾಗೆಲ್ಲ ಅದನ್ನೆಲ್ಲ ಸಣ್ಣ ಪುಟ್ಟದನ್ನೆಲ್ಲ ಕೇಳಬಾರ್ದು ಅಂದ್ಕೊಂಡು, ಹ್ಞೂ ಕೃಷ್ಣ, ನೀನು ನಂಗೆ ಸ್ನೇಹಿತ ಆಗಿದೀಯ ಅಲ್ವಾ, ನೀನು ಈ ಲೋಕಕ್ಕೆಲ್ಲ ರಾಜ, ಈ ಲೋಕ ಎಲ್ಲ ನಿಂದು, ನಿನ್ನ ಸ್ನೇಹಿತ ಅಲ್ವಾ ನಾನು, ನಿನ್ನ ಜೊತೆಗೆ ನಾನು ಒಟ್ಟಿಗೆ ಓದಿದವನಲ್ವಾ, ಹಾಗಿದ್ಮೇಲೆ ನನಗೆ ಯಾವ ಕೊರತೆ ಇರುತ್ತೆ ಹೇಳು, ನನಗೇನು ಕಡಿಮೆ ಆಗಿರುತ್ತೆ ಹೇಳು, ನನಗೆಲ್ಲವೂ ಇದೆ, ನಾನು ತುಂಬ ಸಂತೋಷವಾಗಿದ್ದೀನಿ ಕೃಷ್ಣ ಅಂತ ಹೇಳ್ತಾನೆ. ನೀನು ಸಂತೋಷವಾಗಿರ್ತೀಯ ನನಗೆ ಗೊತ್ತು, ಯಾಕೆಂದರೆ ನೀನು ತುಂಬ ಒಳ್ಳೆಯವನಲ್ವಾ, ಯಾರಿಗೆ ಏನು ಬೇಕು ಅಂತ ಅನಿಸಲ್ವೋ, ನನಗೇನು ಬೇಡ ಭಗವಂತ ಮಾತ್ರ ಬೇಕನ್ಸುತ್ತೋ ಅವ್ರು ಯಾವಾಗಲೂ ಸಂತೋಷವಾಗಿರ್ತಾರೆ, ನನಗೆ ಗೊತ್ತು ನೀನು ಸಂತೋಷವಾಗಿದ್ದೀಯಾ ಅಂತ ಅಂತ ಹೇಳಿ ಅವನ್ನ ಬಗೆ ಬಗೆಯಾಗಿ ಮಾತಾಡಿಸ್ತಾನೆ. ಆಮೇಲೆ ಹೇಳ್ತಾನೆ, ಸುಧಾಮ, ಬೇರೆ ವಿಷಯ ಎಲ್ಲ ಇರಲಿ, ನಾನು ನೀನು ಗುರುಕುಲದಲ್ಲಿ ಒಟ್ಟಿಗೆ ಇದ್ವಲ್ಲ ಆ ವಿಷಯ ಮಾತಾಡೋಣ ಅಂತ ಹೇಳ್ತಾನೆ. ಆವಾಗ ಸುಧಾಮ, ಹ್ಞೂ ಕೃಷ್ಣ, ಅದು ಚೆನ್ನಾಗಿರುತ್ತೆ, ಯಾವಾಗ ನೆನಪಿಸ್ಕೊಂಡ್ರೂ ಚೆನ್ನಾಗಿರುತ್ತೆ, ನಾವಿಬ್ಬರು ಅಧ್ಯಯನ ಮಾಡ್ತಾಯಿದ್ವಿ, ಬಲರಾಮನು ಕೂಡ ಇದ್ದ, ಆಮೇಲೆ ನಮ್ಮ ಗುರುಗಳು ಸಾಂದೀಪಿನಿ ಮಹರ್ಷಿಗಳು ನಮಗೆ ತುಂಬ ಪ್ರೀತಿಯಿಂದ ಪಾಠ ಹೇಳ್ಕೊಡ್ತಾಯಿದ್ರು, ಎಷ್ಟೊಂದು ಪ್ರೀತಿಯಿಂದ ಪಾಠ ಹೇಳ್ಕೊಡ್ತಾಯಿದ್ರು ಅಲ್ವಾ, ನಾವೆಲ್ಲ ಅದನ್ನ ಕಲಿತಾ ಇದ್ವಿ, ಒಟ್ಟಿಗೆ ಅನುಷ್ಠಾನ ಮಾಡ್ತಾಯಿದ್ವಿ, ಅಧ್ಯಯನ ಮಾಡ್ತಾಯಿದ್ವಿ, ಅದೆಲ್ಲ ಎಷ್ಟು ಚೆನ್ನಾಗಿತ್ತಲ್ವ ಕೃಷ್ಣ ಅಂತ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ, ಅಷ್ಟೇ ಅಲ್ಲ ನೋಡು, ಒಂದು ದಿವಸ ಏನಾಗಿತ್ತು ಹೇಳಿ ನೆನಪಿಸ್ಕೊ. ನಾವು ಒಂದು ದಿವಸ ಸಂಜೆ ಆಗ್ತಾ ಇತ್ತು, ಆವಾಗ ಗುರುಪತ್ನಿ ಅಂದರೆ ಸಾಂದೀಪಿನಿ ಮಹರ್ಷಿಗಳ ಹೆಂಡತಿ ಅವರು ಬಂದುಬಿಟ್ಟು, ಒಲೆ ಉರಿಸೋಕ್ಕೆ ಸೌದೆ ಖಾಲಿಯಾಗಿಬಿಟ್ಟಿದೆ ಮಕ್ಕಳೇ, ಒಂದು ಸ್ವಲ್ಪ ಸೌದೆ ತಂದುಕೊಡ್ತೀರಾ ಅಂತ ಕೇಳಿದ್ರು. ಮಕ್ಕಳೇ, ಹಿಂದೆ ಎಲ್ಲ ಇವಾಗ ನನಗೆ ಗ್ಯಾಸ್ ಸ್ಟೋವ್ ಇರಲಿಲ್ಲ. ಅವಾಗೇನು ಅಂತಂದರೆ ಸೌದೆ ಒಲೆಯಲ್ಲಿ ಸೌದೆ ಹಾಕಿ ಅದು ಬೆಂಕಿ ಹಚ್ಚಿ ಅದರಲ್ಲಿ ಒಲೆ ಉರಿಸಿ ಅಡುಗೆ ಮಾಡಬೇಕಾಗಿತ್ತು, ಹಾಗಿತ್ತು ಅವಾಗ. ಅದಕ್ಕೆ ಸೌದೆ ಖರ್ಚಾಗ್ಬಿಟ್ಟಿದೆ, ತಂದು ಕೊಡ್ತೀರಾ ಅಂತ ಕೇಳಿದ್ಲು. ಆವಾಗ ನಾನು ನೀನು ಏನು ಮಾಡಿದ್ವಿ, ತಕ್ಷಣ ಹೊರಟ್ವಿ, ಆಯಿತು ತರ್ತೀವಿ ಅಂತ. ನಾವು ಕಾಡೊಳಗೆ ಹೋದ್ವಿ, ಸೌದೆ ಒಣಗಿರೋ ಸೌದೆನ ಹುಡ್ಕೊಂಡು ಹುಡ್ಕೊಂಡು, ಒಣಗಿರೋ ಸೌದೆ ಅದು ಚೆನ್ನಾಗಿ ಉರಿಯತ್ತಲ್ವಾ ಹೊಗೆ ಬರದಲ್ಲೇ, ಅದಕ್ಕಾಗಿ ಹೋದ್ವಿ.
ಏನಾಗ್ಬಿಡ್ತು ಅಂದರೆ, ಆವಾಗ ಇದ್ದಕ್ಕಿದ್ದಾಗ ಎಲ್ಲ ಕಡೆ ಮೋಡ ಸೇರ್ಕೊಂಡ್ಬಿಟ್ಟು ಜೋರು ಮಿಂಚು, ಗುಡುಗು, ಗಾಳಿ ಎಲ್ಲ ಸೇರಿ ಜೋರು ಮಳೆ ಶುರು ಆಗ್ಬಿಡ್ತು. ದಬ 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 ಅಂತ ಶುರು ಆಗ್ಬಿಡ್ತು ಮಳೆ. ಅರ್ಧ ರಾತ್ರಿ ತನಕ ಮಳೆ ಬಂತು. ಆಮೇಲೆ ಎಲ್ಲ ಕಡೆ ನೀರು ತುಂಬ್ಕೊಂಡ್ಬಿಡ್ತು. ಎಲ್ಲಿ ಗುಂಡಿ ಇದೆ, ಎಲ್ಲಿ ರಸ್ತೆ ಇದೆ, ನಮಗೇನು ಗೊತ್ತಾಗಲಿಲ್ಲ. ಆವಾಗ ನಾನು ನೀನು ಏನು ಮಾಡಿದ್ವಿ ಹೇಳು? ನಾವಿಬ್ಬರೂ ಒಂದು ಮರದ ಕೆಳಗೆ ನಿಂತ್ಕೊಂಡ್ವಿ. ನಾವು ತಲೆ ಮೇಲೆ ಹಸೋದೆ ಹೊರೆ ಇಟ್ಕೊಂಡು ಮಳೆಯಲ್ಲಿ ನಿಂತಿದ್ವಿ. ಆಮೇಲೆ ಬೆಳಗಾಯಿತು. ಬೆಳಗಾಗ್ತಾ ಇದ್ದ ಹಾಗೆ ಪಾಪ ನಮ್ಮ ಗುರುಗಳು ಎಷ್ಟೊಂದು ಪ್ರೀತಿಯಿಂದ, ಅಯ್ಯೋ ಪಾಪ ಇಡೀ ರಾತ್ರಿ ಮಕ್ಕಳು ಕಾಡಲ್ಲಿದ್ದಾರೆ, ಏನಾದರೂ ಏನೋ, ಮಳೆಗೆ ಸಿಕ್ಕಾಕೊಂಡ್ಬಿಟ್ರೋ ಏನೋ, ಏನಾಯಿತೋ ಏನೋ ಅಂತ ಎಷ್ಟೊಂದು ಗಾಬರಿಯಿಂದ ನಮ್ಮಿಬ್ಬರ ಹೆಸರು ಕೂಗ್ತಾ ಸಂದೀಪಿನಿ ಮಹರ್ಷಿಗಳು ಬಂದರು ನೋಡು, ನಾವು ಸೌದೆ ಹೊತ್ಕೊಂಡು ನಿಂತಿದ್ದ ಜಾಗ ಬಂದರು ನೋಡು, ಬಂದು ನಮ್ಮನ್ನು ಕರ್ಕೊಂಡು ಹೋದ್ರಲ್ವಾ ಎಷ್ಟು ಪ್ರೀತಿಯಿಂದ, ಅದನ್ನೆಲ್ಲ ನೆನಪಿಸ್ಕೋ. ಆಮೇಲೆ ಅವತ್ತು ಏನು ಹೇಳಿದ್ರು ಹೇಳು ಗುರುಗಳು? ನಮ್ಮನ್ನು ನೋಡಿ ತುಂಬ ಸಂತೋಷ ಆಯಿತು ಗುರುಗಳಿಗೆ. ನಾವು ಸೌದೆ ಬೇಕು ಅಂತ ಹೇಳಿದ್ರಿಂದ ನೀವು ಇಷ್ಟು ಕತ್ಲಲ್ಲೂ ಬಂದ್ರಿ. ಇಲ್ಲ ಗುರುಗಳೇ, ಇವಾಗ ರಾತ್ರಿ ಆಗಿದೆ, ನಮಗೆ ಹೆದರಿಕೆ ಆಗುತ್ತೆ, ನಾವು ಹೋಗಲ್ಲ ಅಂತ ಹೇಳಿಲ್ಲ ನೀವು. ಏನಾದರೂ ಸರಿ ಗುರುಗಳು ಹೇಳಿದ್ಮೇಲೆ ತಂದು ಕೊಡಬೇಕು, ಗುರುಪತ್ನಿ ಹೇಳಿದ್ಮೇಲೆ ತಂದು ಕೊಡಬೇಕು ಅಂತ ಬಂದುಬಿಟ್ರಿ ನೀವು. ನಿಮ್ಗೆ ಇಷ್ಟೊಂದು ಪ್ರೀತಿ ಇದೆ ಅಲ್ವಾ ಗುರುಗಳ ಮೇಲೆ, ಅದಕ್ಕೆ ನಾನು ನಿಮಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ ಮಕ್ಕಳೇ. ನಿಮಗೆ ನಾನು ಕಲಿಸಿರೋ ವಿದ್ಯೆ ಎಲ್ಲ ಶಾಶ್ವತವಾಗಿರಲಿ, ನಿಮಗೆ ಯಾವುದು ಮರ್ತು ಹೋಗದೇ ಇರಲಿ, ನಿಮಗೆ ಇದು ಜೀವನಕ್ಕೆ ತುಂಬ ಅನುಕೂಲ ಆಗಲಿ, ನಿಮಗೆ ಇದರಿಂದ ಭಗವಂತ ಸಿಗೋ ಹಾಗಾಗಲಿ ಅಂತ ಆಶೀರ್ವಾದ ಮಾಡಿದ್ರು. ನೆನಪಿದೆಯಾ ನಿನಗೆ ಸುಧಾಮ ಅಂತ ಕೇಳ್ತಾನೆ. ಹ್ಞೂ ಕೃಷ್ಣ ನೆನಪಿದೆ, ಗುರುಗಳು ಎಷ್ಟೊಂದು ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರಲ್ವಾ ಅಂತ ಸುಧಾಮ ಹೇಳ್ತಾನೆ. ಹೀಗೆ ಮಾತಾಡಿಕೊಂಡು ರಾತ್ರಿ ಆಗಿಬಿಡುತ್ತೆ ಮಕ್ಕಳೇ. ಕೃಷ್ಣ ಸುಧಾಮ ಮಾತಾಡ್ತಾ ಇರ್ತಾರೆ, ರಾತ್ರಿ ಆಗೋಗ್ಬಿಡುತ್ತೆ. ಆವಾಗ ಕೃಷ್ಣ ಮತ್ತೆ ಸುಧಾಮನ ಊಟ ಕರ್ಕೊಂಡು ಹೋಗ್ತಾನೆ, ಮತ್ತೆ ಹೊಟ್ಟೆ ಡುಮ್ಮಣ ಆಗೋಂಗೆ ಊಟ ಹಾಕ್ತಾನೆ. ಆಮೇಲೆ ಮತ್ತೆ ಕರ್ಕೊಂಡು ಬಂದು ದೊಡ್ಡ ರೂಮಲ್ಲಿ ದೊಡ್ಡ ಮಂಚ, ಅದ್ರ ಮೇಲೆ ಮಲಗಿಸ್ತಾನೆ. ಅವನು ಹೊದ್ಕೊಳ್ಳೋಕೆ ಒಂದು ಮೆತ್ತ ಮೆತ್ತಗಿರೋ ರತ್ನಗಂಬಳಿ ಅಂತಿರುತ್ತೆ, ಅದನ್ನು ಹೊದಿಸ್ತಾನೆ. ಆಮೇಲೆ ಉಟ್ಕೊಳ್ಳೋಕೆಲ್ಲ ರೇಷ್ಮೆ ಬಟ್ಟೆ ಎಲ್ಲ ಕೊಟ್ಟಿರ್ತಾನೆ, ಅದೆಲ್ಲ ಹೇಳಿದ್ನಲ್ಲ. ನಿದ್ರೆ ಮಾಡು ಅಂತ ಹೇಳಿ ಗೆಳೆಯನಿಗೆ ತಟ್ಟಿ ತಟ್ಟಿ ನಿದ್ದೆ ಮಾಡಿಸಿ ಹೋಗ್ತಾನೆ ಕೃಷ್ಣ. ಎಷ್ಟು ಪುಣ್ಯವಂತ ಅಲ್ವಾ ಸುಧಾಮ. ಅವನು ಮಲ್ಕೊಂಡಿರ್ತಾನಲ್ಲ, ಅವನಿಗೆ ತುಂಬ ಸಂತೋಷ ಆಗುತ್ತೆ. ನಾನು ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ದೀನಿ, ಸ್ವರ್ಗಕ್ಕೆ ಬಂದಿದ್ದೀನಿ ಅಂತ ಅನ್ಕೋತಾ ಇರ್ತಾನೆ ಅವನು. ಸ್ವರ್ಗ ಅಂತ ಕೇಳಿದಿರಿ ಅಲ್ವಾ, ತುಂಬ ಚೆನ್ನಾಗಿರುತ್ತಂತಲ್ಲ, ಏನೇನು ಬೇಕಾದ್ರೂ ತಿನ್ನೋಕ್ಕೆಲ್ಲ ಸಿಗುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ, ಮೆತ್ತ ಮೆತ್ತಗೆ ಮುಟ್ಟೋಕ್ಕೆಲ್ಲ ಸಿಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ. ಆತನ ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ದೀನಿ ಹಾಗಾದರೆ ಅಂತ ಅನ್ಕೋತಾ ಇರ್ತಾನೆ. ಆದರೆ ಅವನಿಗೆ ತುಂಬ ಸಂತೋಷ ಆಗೋದು ಕೃಷ್ಣನ ಪ್ರೀತಿ. ಕೃಷ್ಣ ಅವನು ಅವಮಾನ ಮಾಡಲಿಲ್ಲ, ತಿರಸ್ಕಾರ ಮಾಡಲಿಲ್ಲ. ಅವನು ಯಾರೋ ಸುಧಾಮನ, ಅವಾಗ ನಾನು ಫ್ರೆಂಡ್ಸ್ ಆಗಿದ್ವಾ, ನನಗೆ ಎಲ್ಲ ನೆನಪಿಲ್ಲ, ಮರ್ತೋಗಿದೆ, ಆಯ್ತು ನಿಂಗೇನು ಬೇಕು, ದುಡ್ಡು ಬೇಕಾ, ಹಾಂ ನಿಂಗೆ ಏನು ಬೇಕೋ ನೋಡಿ, ಅವನೇ ಊಟ ಬೇಕಾ ಕಳಿಸಿ ಅಂತ ಹೇಳಲಿಲ್ಲ ಕೃಷ್ಣ. ಮತ್ತೇನು ಮಾಡ್ದ, ತಾನೇ ಬಂದು ಅಪ್ಪಾಕ್ಕೊಂಡು ಊಟ ಮಾಡಿಸಿ, ನಿದ್ರೆ ಮಾಡಿಸಿ, ಮಾತಾಡಿ ಎಲ್ಲ ಮಾಡ್ದ ಅಲ್ವಾ. ಎಷ್ಟೊಂದು ಕಡೆ ಕೆಲಸ ಇರುತ್ತೆ ಕೃಷ್ಣಂಗೆ, ಆದರೆ ಎಲ್ಲ ಕೆಲಸನೂ ಬಿಟ್ಟು ಇಡೀ ದಿವಸ ನನ್ನ ಜೊತೆಗೆ ಇದ್ನಲ್ವಾ, ನನಗಿನ್ನೇನು ಬೇಕು, ನನಗಿನ್ನೇನೂ ಬೇಡ, ನಾನು ತೃಪ್ತನಾಗಿ ಹೋಗ್ಬಿಟ್ಟೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಹಾಗೆ ನಿದ್ದೆ ಮಾಡ್ತಾನೆ. ಮತ್ತು ಬೆಳಗಾಗುತ್ತೆ. ಮತ್ತು ಬೆಳಗ್ಗೆ ಬಂದು ಕೃಷ್ಣ ಮತ್ತೆ ಎಬ್ಬಿಸಿ ಅವನಿಗೆ ಸ್ನಾನಕ್ಕೆ ಸಿದ್ಧ ಮಾಡಿ ಇವನೇ ಕರ್ಕೊಂಡೋಗಿ ಅವನಿಗೆ ಸ್ನಾನ ಮಾಡಿಸಿ ಎಲ್ಲ ಮಾಡಿಸ್ತಾನೆ. ಕೊನೆಗೆ ಆಯಿತು, ನಾನು ಹೊರಡಬೇಕು ಕೃಷ್ಣ ಅಂತ ಹೇಳ್ತಾನೆ. ಹೇ, ಯಾಕೆ ಹೊರಡಬೇಕು, ಇರು ನೀನು ಸ್ವಲ್ಪ ದಿವಸ ನನ್ನ ಜೊತೆಗಿರು ಅಂತಾನೆ. ಆದರೆ ಸುಧಾಮಂಗೆ ಸಂಕೋಚ ಆಗ್ಬಿಡುತ್ತೆ, ನಾನು ಇಲ್ಲೇ ಇದ್ದರೆ ಕೃಷ್ಣ ಎಲ್ಲ ಕೆಲಸ ಬಿಟ್ಟು ನನ್ನೇ ನೋಡ್ತಾ ಇರ್ತಾನೆ ಅಂದ್ಬಿಟ್ಟು ನಾನು ಹೊರಡಬೇಕು ಕೃಷ್ಣ ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಹೇಳ್ತಾನೆ, ಸರಿ ನೀನು ಬಂದು ಎಲ್ಲ ಆಯಿತು, ನೀನು ನನಗೆ ಅಂತ ಏನೋ ತಂದಿರಬೇಕಲ್ವಾ, ನನಗೇನು ತಂದಿಲ್ವ ನೀನು ಅಷ್ಟು ದೂರದಿಂದ ಅಂತ ಕೇಳ್ತಾನೆ. ಆವಾಗ ಸುಧಾಮಗೆ ಹೌದಲ್ವಾ, ಅವಲಕ್ಕಿ ತಂದಿದ್ದೀನಿ ಅಂತ ನೆನಪಾಗುತ್ತೆ. ಆದರೆ ಅವಲಕ್ಕಿ ಕೊಡೋದು ಅವನಿಗೆ ಮನಸ್ಸೇ ಬರಲ್ಲ. ಏಕೆಂದ್ರೆ ಇಷ್ಟು ಚೆನ್ನಾಗಿರೋ ಊಟ ಎಲ್ಲ ತಿಂತಾನೆ ಕೃಷ್ಣ ದಿನ, ಇಷ್ಟು ಚೆನ್ನಾಗಿರೋ ಊಟ ಮಾಡ್ತಾನೆ, ಇಷ್ಟು ಚೆನ್ನಾಗಿ ರುಚಿ ರುಚಿಯಾಗಿರೋ ಹಣ್ಣು ತಿಂತಾನೆ, ರುಚಿ ರುಚಿಯಾಗಿರೋ ಸಿಹಿ ಎಲ್ಲ ತಿಂತಾನೆ. ಅದರಲ್ಲಿ ಈ ಒಂದು ಹಳೆಯ ಬಟ್ಟೆಯಲ್ಲಿ ಕಟ್ಕೊಂಬಂದಿರೋ ಈ ರುಚಿ ಇಲ್ದಿರೋ ಅವಲಕ್ಕಿ ಕೊಟ್ಟರೆ ಅವ್ನು ತಿಂತಾನ, ಕೊಡೋಕ್ಕಾಗತ್ತಾ, ಚೇಚೆ ನೋಡಿದವ್ರೆಲ್ಲ ಏನು ಅಂದ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಅದು ನಿಮ್ಗೆ ಮುಚ್ಚಿಟ್ಕೊಳ್ತಾ, ಇಲ್ಲ ಇಲ್ಲ ಏನೂ ತಂದಿಲ್ಲ ಕೃಷ್ಣ, ಏನೂ ತಂದಿಲ್ಲ ಕೃಷ್ಣ ಅಂತಂತಾನೆ. ಕೃಷ್ಣಂಗೆ ಗೊತ್ತಿಲ್ವಾ? ಗೊತ್ತೇ ಗೊತ್ತು. ಅವನು ಇಲ್ಲ ಇಲ್ಲ ನೀ ಏನೋ ತಂದಿದ್ಯಾ, ಹಿಂಗೆಲ್ಲ ಮಾಡಿ ಸೊಂಟದಲ್ಲಿ ಹಿಂಗೆ ಅವಲಕ್ಕಿ ಇರ್ತಾ ಅಂತ ತೊಗೊಂಬಿಡ್ತಾನೆ. ಅದನ್ನ ಬಿಡ ಬೇಡ ಬೇಡ ಅಂತ ಹಿಡ್ಕೊಳಕ್ಕೆ ಬರ್ತಾನೆ, ಕಿತ್ಕೊಂಡ್ಬಿಡ್ತಾನೆ ಕೃಷ್ಣ. ಕಿತ್ಕೊಂಡು, ಏ ಅವಲಕ್ಕಿ ನಂಗೆ ತುಂಬ ಇಷ್ಟ ಇದು, ಆಹಾ ನನಗಿಷ್ಟ ಇದೆ ಅಂತ ಗೊತ್ತಿದೆ ತಂದಿದೀಯ ನೀನು, ತಗೊಂಬ ತಗೊಂಬ ಇಲ್ಲಿ ಅಂತೇಳಿ ತೊಗೊಂಡು ಮುಷ್ಟಿ ಹಿಂಗೆ ಬಾಯಿಗೆ ಹಾಕೊಂಡು ತಿಂದ್ಬಿಡ್ತಾನೆ. ಆಹಾ ಎಷ್ಟು ರುಚಿಯಾಗಿದೆ, ಓ ಭಾರಿ ರುಚಿಯಾಗಿದೆ ಅಂಥೇಳಿ ಮತ್ತಿನ್ನೊಂದು ಸಲ ತಿನ್ನೋಕ್ಕೆ ಅಂತ ಹೋಗ್ತಾನೆ. ಆವಾಗ ರುಕ್ಮಿಣಿ ಬಂದು ಕೈ ಹಿಡ್ಕೊಂಡ್ಬಿಡ್ತಾಳೆ, ಸಾಕು ಒಂದು ಗುಕ್ ತಿಂದಿದ್ದೆ ಸಾಕು, ನೀನು ಒಂದು ಮುಷ್ಟಿ ಅವಲಕ್ಕಿ ತಿಂದಿದ್ದೆ ಸಾಕುಪ್ಪ, ಎರಡನೇ ಗುಕ್ ಬೇಡ ಅಂದ್ಬಿಟ್ಟು ಕಿತ್ಕೊಂಡ್ಬಿಡ್ತಾಳೆ ರುಕ್ಮಿಣಿ. ಆಮೇಲೆ ಇಲ್ಲ ಕೃಷ್ಣ ನಾನು ಹೊರಡಬೇಕು ಅಂತ ಹೇಳ್ತಾನೆ ಸುಧಾಮ. ನಾನು ಮನೆಗೆ ಹೋಗಬೇಕು, ಮನೆಯಲ್ಲಿ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ, ಮನೇಲಿ ಕೆಲಸಗಳಿದೆ, ನಾನು ಹೋಗ್ಬೇಕು ಕೃಷ್ಣ, ದಯವಿಟ್ಟು ನಾನು ಕಳಿಸ್ಕೊಡು ಅಂತ. ಸರಿ ಆಯಿತು, ನೀನು ಹೋಗ್ಬಾ, ದಾರಿಗೆ ಬೇಕಾದಷ್ಟು ಆಹಾರ ಎಲ್ಲ ಕಟ್ಕೊಡ್ತಾರೆ ಅಂತೆಲ್ಲ ಹೇಳಿ, ಆಯಿತು ಸುಧಾಮ ನೀವು ಹೋಗಿ ಬನ್ನಿ ಬನ್ನಿ, ತುಂಬ ಸಂತೋಷ, ಮತ್ತೆ ಮತ್ತೆ ಬರ್ತಾ ಇರು ಅಂತ ಎಲ್ಲ ಹೇಳ್ತಾನೆ. ಆವಾಗ ನೋಡಿ, ಅವನು ಬಂದಿದ್ದು ಯಾಕೆ ಸುಧಾಮ ಅಂದರೆ ದುಡ್ಡು ಕೊಡು ಅಂತ ಕೇಳೋಕ್ಕೆ. ಸುಧಾಮನೂ ದುಡ್ಡು ಕೊಡು ಅಂತ ಕೃಷ್ಣನ್ ಕೇಳಲಿಲ್ಲ. ಹೋಗಲಿ, ಎಲ್ಲ ಗೊತ್ತಾಗುತ್ತಲ್ವ ಈ ಕೃಷ್ಣಂಗೆ, ಇವನಾರು ಕೇಳ್ಬೋದಾಗಿತ್ತಾನೆ, ಯಾಕೆ ಸುಧಾಮ ಈ ಥರ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡಿದೀಯಾ, ನಿಂಗೆ ದುಡ್ಡಿಲ್ವಾ, ಯಾಕೆ ಇಷ್ಟೊಂದು ಬಡವಾಗಿದೀಯಾ, ನಿಂಗೆ ಮನೇಲಿ ತಿನ್ನೋಕೆಲ್ಲ ಇದೆಯಾ ಅಂತ ಕೇಳಬೇಕಿತ್ತು ತಾನೇ. ಇವನೂ ಕೇಳಲ್ಲ, ಚೆನ್ನಾಗಿ ಮಾತಾಡ್ತಾನೆ 2 ದಿವಸ, ಹಂಗಿತ್ತು ಹೀಗೆ, ಅಲ್ಲಿ ಚೆನ್ನಾಗಿದ್ವಿ ಇಲ್ಲಿ ಚೆನ್ನಾಗಿದ್ವಿ ಎಲ್ಲ ಅಂತಾನೆ, ದುಡ್ಡೇ ಕೊಡಲ್ಲ ಕೃಷ್ಣ. ಆದರೆ ಸುಧಾಮಂಗೇನು ಬೇಜಾರಾಗಲ್ಲ, ಸರಿ ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಇವನು ಬರ್ತಾನೆ, ದಾರಿಲೆಲ್ಲ ಸುಧಾಮ ಎಷ್ಟು ಚೆನ್ನಾಗಿ ನೋಡ್ಕೊಂಡ ಕೃಷ್ಣ ಅಂತ ಅನ್ಕೋತಾ ಇರ್ತಾನೆ. ಆದರೆ ನಾನು ದುಡ್ಡು ಕೇಳಲಿಲ್ಲ, ಏನೂ ಪರವಾಗಿಲ್ಲ, ದುಡ್ಡು ಕೇಳೋಕ್ಕೆ ನಂಗೆ ಕಷ್ಟ ಆಗ್ತಾಯಿತ್ತು, ಪರವಾಗಿಲ್ಲ, ಏನಂದರೆ ನಾನು ದುಡ್ಡು ಸಿಕ್ಬಿಟ್ರೆ ನನಗೆ ಅಹಂಕಾರ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಕೃಷ್ಣ ನನಗೆ ಕೊಟ್ಟಿಲ್ಲ ಅನಿಸುತ್ತೆ ಅಂದ್ಬಿಟ್ಟು ನಡ್ಕೊಂಡು ಬರ್ತಾನೆ. ಮತ್ತು ಮನೆ ಹತ್ರ ಹತ್ರ ಬರ್ತಾ ಇರಬೇಕಾದ್ರೆ ದೊಡ್ಡ ದೂರದಲ್ಲಿ ನೋಡ್ತಾನೆ, ತನ್ನ ಮನೆ ಇತ್ತಲ್ಲ ಗುಡಿಸ್ಲು, ಮನೆನೂ ಅಲ್ಲ ಅದು ಗುಡಿಸ್ಲು, ಆ ಜಾಗದಲ್ಲಿ ದೊಡ್ಡದೊಂದು ಅರಮನೆ ಇರುತ್ತೆ. ಇದೇನಪ್ಪ ನನ್ನ ಮನೆ ಏನಾಗೋಗ್ಬಿಡ್ತು, ಯಾರೋ ಬಂದು ಬೇರೆಯವ್ರು ಯಾರೋ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ ಹಾಗಾದರೆ ಅಂದ್ಕೊಂಡು ಗಾಬರಿ ಆಗುತ್ತೆ. ಬೇಗ ಬೇಗ ನಡ್ಕೊಂಡು ಬರ್ತಾನೆ. ಅಷ್ಟೊತ್ತಿಗೆ ತುಂಬ ಜನ ಬರ್ತಾರೆ, ಬಂದು ಜೋರು ಓಲ್ಗ ಟಮಟೆ ಡೋಲು ಎಲ್ಲ ಕೇಳುತ್ತೆ. ಇದ್ಯಾರಿದು ಅಂತ ನೋಡಿದ್ರೆ, ಬನ್ನಿ ಬನ್ನಿ ಅಂತ ಇವ್ರು ಕಾಲು ತೊಳೆದೆಲ್ಲ ಕರ್ಕೊಂಡು ಹೋಗ್ತಾರೆ ಮನೆ ಹತ್ರ. ಹೇ ಯಾರು ನೀವೆಲ್ಲ, ಬನ್ನಿ ಮಹಾಪ್ರಭುಗಳೇ, ಬನ್ನಿ ಬನ್ನಿ, ನೀವು ಸುಧಾಮ ಅಲ್ವಾ, ಬನ್ನಿ ಅಂತ. ಅರೆ ಇದ್ಯಾರಿದು, ಇದ್ಯಾ ನನ್ನ ಮನೆ ಎಲ್ಲೋಯ್ತು, ನನ್ನ ಹೆಂಡತಿಯಲ್ಲಿ ಅಂದರೆ ಮನೆ ಬಾಗಿಲಲ್ಲಿ ದೊಡ್ಡದೊಂದು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಕೈಯಲ್ಲಿ ಚಿನ್ನದ ಚೊಂಬು ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ ಹೆಂಡತಿ. ಬನ್ನಿ ಬನ್ನಿ ಅಂತ ಅವಳೊಂದು ಸಲ ಕಾಲು ತೊಳೆದು ಒಂದು ನಮಸ್ಕಾರ ಮಾಡಿ ಬನ್ನಿ ಒಳಗೆ ಬನ್ನಿ ಅಂತ ಕರಿತಾಳೆ. ಯಾರ ಮನೆ ಅಂತ ಕೇಳ್ತಾನೆ. ಯಾಕೀಗಂತೀರಿ, ನಮ್ಮದೇ ಮನೆ ಇದು, ನೋಡಿ ನೀವು ಕೃಷ್ಣನ ಹತ್ರ ಹೋಗಿದ್ರಿ ಅಲ್ವಾ, ನೋಡಿ ಕೃಷ್ಣ ನಮಗೆ ಕೊಟ್ಬಿಟ್ಟಿದ್ದಾನೆ ಇದನ್ನು, ನಮ್ಮ ಕಷ್ಟ ಇದೆ ಅಂತ ಅರ್ಥ ಮಾಡ್ಕೊಂಡು ಕೊಟ್ಬಿಟ್ಟಿದ್ದಾನೆ ಅಂತ. ಅಯ್ಯೋ ನಾನೇನು ಕೃಷ್ಣನ ಕೇಳಲೇ ಇಲ್ವಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆಮೇಲೆ ಹೇಳ್ತಾನೆ, ಅನ್ಕೋತಾನೆ ಅವನೇ, ಓಹೋ ಕೃಷ್ಣಂಗೆ ಗೊತ್ತಾಗದೇ ಇರೋದು ಏನಿದೆ, ನನಗೆ ಕಷ್ಟ ಇದೆ ಅಂತ ಅಂದ್ಕೊಂಡು ಕೃಷ್ಣನೇ ಕೊಟ್ಟಿದ್ದಾನೆ ಅಂದ್ಕೊಂಡು ಒಳಗೆ ಬರ್ತಾನೆ. ಒಳಗಡೆ ನೋಡಿದ್ರೆ ದೊಡ್ಡ ಮನೆ, ಕೃಷ್ಣನ ಅರಮನೆ ಇತ್ತಲ್ಲ ಅದೇ ಥರ ಆಗ್ಬಿಟ್ಟಿದೆ ಮನೆ ಇಲ್ಲೂ ಕೂಡ. ಅಷ್ಟೇ ಕೂತ್ಕೊಳ್ಳೋಕ್ಕೆ ಚೇರ್ಗಳು, ಆಸನಗಳು, ಮಂಚ, ಚಾಮರ ಎಲ್ಲ ಇದೆ, ಸೇವಕರೆಲ್ಲ ಇದ್ದಾರೆ, ಅದೇ ಥರ ಊಟ ತಿಂಡಿ ಎಲ್ಲ. ಆವಾಗ ಸುಧಾಮ ಅನ್ಕೋತಾನೆ, ಇದೆಲ್ಲ ಕೃಷ್ಣ ಕೊಟ್ಟಿದ್ದು, ನಾನೇನು ಕಷ್ಟಪಟ್ಟು ದುಡಿಲಿಲ್ಲ, ನಾನು ಅವನ ಸ್ನೇಹಿತ ಅಷ್ಟೇ, ಒಂದು ಮುಷ್ಟಿ ಅವಲಕ್ಕಿ ಕೊಟ್ಟೆ, ಅದಕ್ಕೆ ಇಷ್ಟೊಂದೆಲ್ಲ ಸಂಪತ್ತು ಕೊಟ್ಬಿಟ್ಟ ಕೃಷ್ಣ, ಕೇಳ್ದೇನೆ ಇದೆಲ್ಲ ಕೊಟ್ಬಿಟ್ನಲ್ಲ, ಎಂಥ ದೊಡ್ಡವನು, ಎಂಥ ಮಹಾನುಭಾವ, ಎಷ್ಟೊಂದು ಪ್ರೀತಿ ಇದೆ ಕೃಷ್ಣನಿಗೆ ಎಲ್ಲರ ಮೇಲೆ, ಭಕ್ತರ ಮೇಲೆ ಅಂತ ಹೇಳ್ಕೊಂಡು ನಾನು ಈ ದುಡ್ಡನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು, ನಾನು ಸುಖ ಪಡೋಕ್ಕೆ ಖುಷಿ ಪಡೋಕೆ ಅಷ್ಟಕ್ಕೆ ಅದನ್ನು ಬಳಸ್ಕೋಬಾರ್ದು, ಇದನ್ನು ಒಳ್ಳೆಯವ್ರಿಗೆಲ್ಲರಿಗೂ ದಾನ ಕೊಡಬೇಕು ಇದನ್ನು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಕೃಷ್ಣನ್ನೇ ನಮಸ್ಕೊಡ್ತಾ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಳ್ತಾ ಆ ಮನೆಯಲ್ಲಿ ಅವನು ಒಳಗೆ ಬಂದು ಅಲ್ಲಿದ್ದು ವಾಸ ಮಾಡ್ತಾನೆ. ಮಕ್ಕಳೇ, ಚೆನ್ನಾಗಿತ್ತಲ್ವ ಕಥೆ? ಸ್ವಲ್ಪ ಉದ್ದ ಕಥೆ ಆಯಿತು, ನಿಮಗೆಲ್ಲ ಖುಷಿಯಾಗುತ್ತೆ ಅಂತ ಸ್ವಲ್ಪ ಉದ್ದ ಮಾಡಿ ಹೇಳಿದೆ. ಆಗಲಿ ಮಕ್ಕಳೇ, ಕೃಷ್ಣನ್ನ ನಂಬ್ಕೊಂಡ್ರೆ, ಅವ್ನು ಪ್ರೀತಿಸಿದ್ರೆ ಕೃಷ್ಣಗೆ ಏನು ಬೇಕಾದರೂ ಕೊಡ್ತಾನೆ, ನಾವು ಕೇಳದೇ ಇದ್ದರೂ ಕೊಡ್ತಾನೆ. ಹಾಗಾಗಿನೇ ದೇವರ ಎದುರು ನಿಂತ್ಕೊಂಡು ಏನೇನೋ ಕೇಳಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ನಮ್ಗೆ ಏನು ಬೇಕು ಅಂತ ದೇವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಮಾಮಿ ಅವನೇ ಏನು ಕೊಡಬೇಕೋ ಅದನ್ನು ಕೊಡ್ತಾನೆ. ಹಾಗಾಗಿ ನಾವು ಕೇಳಬೇಕಾದ್ದೇನು ಅಂದರೆ, ನಿನ್ನ ಬಗ್ಗೆ ನನಗೆ ಪ್ರೀತಿ ಇರಲಿ, ನನ್ನ ಬಗ್ಗೆ ನೀನು ಪ್ರೀತಿ ಇಟ್ಕೋ ಅಂತ ನಾವು ಕೇಳ್ಕೋಬೇಕು. ಭಕ್ತಿ ಕೊಡು, ಪ್ರೀತಿ ಕೊಡು ಅಂತ ಕೇಳ್ಕೋಬೇಕು ಮಕ್ಕಳೇ. ಆಗಲಿ, ಇಷ್ಟ ಆಯ್ತಲ್ವ ನಿಮಗೆಲ್ಲ ಈ ಕಥೆ? ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.